ಅರೆಭಾಷಿಕ ಜನಾಂಗದ ಅಭಿವೃದ್ಧಿಗಾಗಿ ಆರಂಭವಾದ ಕೊಡಗು ಗೌಡ ಸಮಾಜ ನಲವತ್ತು ವರ್ಷ ಪೂರೈಸಿದ್ದು, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟರ ಅವಧಿಗೆ ನೂತನ ಆಡಳಿತ ಮಂಡಳಿ ಅವಿರೋಧವಾಗಿ ಆಯ್ಕೆಯಾಗಿದೆ ಎಂದು ಕೊಡಗು ಗೌಡ ಸಮಾಜದ ನೂತನ ಅಧ್ಯಕ್ಷ ದಂಬೆಕೋಡಿ ಎಸ್ ಆನಂದ್ ತಿಳಿಸಿದ್ದಾರೆ. ಉಪಾಧ್ಯಕ್ಷರಾಗಿ ಸೂರ್ತಲೆ ಆರ್ ಸೋಮಣ್ಣ, ಕಾರ್ಯದರ್ಶಿ ಪೊಳಕಂಡ ಎಂ ಸಂದೀಪ್, ಖಜಾಂಚಿಯಾಗಿ ಕಾಳೇರಮ್ಮನ ನಂದಕುಮಾರ್ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾಗಿ ಅಮೆ ಸೀತಾರಾಮ್, ಪೊನ್ನಚ್ಚನ ಮಧುಸೂದನ್, ಕೊಲ್ಯದ ಗಿರೀಶ್, ಹುದೇರಿ ರಾಜೇಂದ್ರ, ಪೈಕೆರ ಮನೋಹರ್, ಪೇರಿಯಾನ ಘನಶ್ಯಾಮ್, ತೋಟಂಬೈಲು ಅನಂತಕುಮಾರ್, ಮಂದ್ರೀರ ತೇಜಸ್, ಕೊಂಬನ ಪ್ರವೀಣ್, ಚೊಕ್ಕಾಡಿ ಪ್ರೇಮ ರಾಘವಯ್ಯ, ಮೂಮಜಲು ಅಮಿತಾ ಆಯ್ಕೆಯಾಗಿದ್ದಾರೆ ಎಂದು ಅವರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಕಳೆದ ಮೂರು ವರ್ಷದ ಹಿಂದೆ ಹೆಚ್ಚು ಕಮ್ಮಿ ನಾವು ಒಂದು ರಿನೋವೇಷನ್ ಮಾಡಿದ್ವಿ. ಆಗ ಇದೇ ಜಯಾನಂದನವರು ಅಧ್ಯಕ್ಷರಾಗಿದ್ದರು. ಆ ಪೀರಿಯಡಲ್ಲಿ ನಾವು ಚೆನ್ನಾಗಿ ಮಾಡಿದ್ವಿ. ನೀವು ನೋಡಿರ್ಬೋದು ಹಾಲು, ಅದು ಉತ್ತಮವಾದ ಹಾಲ್ ಮಾಡಿದ್ವಿ. ಅದು ಹೆಚ್ಚು ಕಮ್ಮಿ ಎಂಟುನೂರಿಂದ ಸಾವಿರ ಜನ ಕೂರುವಂಥ ಒಂದು ದೊಡ್ಡ ಹಾಲ್ ಮಾಡಿದ್ವಿ. ಅದ್ರ ಜೊತೆಲಿ ಅಡುಗೆ ಮನೆ, ಊಟದ ಕೋಣೆ ಮಾಡಿದೆವು. ಮಹಿಳೆಯರಿಗೆ ಬೇರೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ವಿ. ವೆಜಿಟೇರಿಯನಿಗೆ ಒಂದು ಹಾಲ್ ಮಾಡಿದ್ವಿ. ಹಾಗೆ ಮೇಲೆ ಒಂದು ಕಾನ್ಫರೆನ್ಸ್ ರೂಮ್ ಮಾಡಿದ್ವಿ. ಕಾನ್ಫರೆನ್ಸ್ ರೂಮಲ್ಲಿ ಒಂದು ಎಪ್ಪತ್ತೊಂದು ನೂರು ಜನ ಸಣ್ಣ ಮಿನಿ ಕಾನ್ಫರೆನ್ಸ್ ಮಾಡುವಂಥ ಅವಕಾಶ ಇದೆ. ಹಾಗೆ ಸಮಾಜದ ಎಲ್ಲ ಸಂಘಗಳಿಗೆ, ಅಂದರೆ ನಮ್ಮ ಮಹಿಳಾ ಸಮಾಜ ಇದೆ, ಫೆಡರೇಷನ್ ಇದೆ, ಹಾಗೂ ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರದ್ದು, ಮತ್ತು ನಿವೃತ್ತ ನೌಕರ ಸಂಘ, ಯುವ ಯುವ ವೇದಿಕೆ, ಹಾಗೆ ಐದು ಐದು ಆಫೀಸ್ ಎಲ್ಲ ಒಂದು ಅಕೊಮಡೇಷನ್ ಮಾಡಿಕೊಟ್ಟಿದ್ವಿ. ಮತ್ತು ಗೆಸ್ಟ್ ರೂಮ್ ಒಂದು ಮೂರು ಇದೆ ಅಲ್ಲಿ, ಮದುವೆ ಮಾಡುವವರಿಗೆ ಅನುಕೂಲ ಮಾಡಿಕೊಟ್ಟಿದ್ವಿ. ಇದು ಅದು ಅಲ್ಲದೆ ಈಗ ನಮಗೆ ಸ್ವಲ್ಪ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ. ಈಗ ವಿದ್ಯಾಸಂಘದವರು ಸದ್ಯಕ್ಕೆ ಅವರು ಒಂದು ರಿನೋವೇಷನ್ ಮಾಡಿ ಅಲ್ಲಿ ಅವ್ರು ಫಂಕ್ಷನ್ ಮಾಡುವಾಗ ಸ್ವಲ್ಪ ಸಮಸ್ಯೆ ಆಗ್ಬೋದು. ಅದಕ್ಕೆ ನಾವು ಪಾರ್ಕಿಂಗಿಗೆ ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಕ್ಕೆ ಇವತ್ತು ಒಂದು ಮಾತಾಡಿದ್ವಿ. ನೋಡಬೇಕು ಅದು ಹೇಗೆ ಆಗ್ತದೆ ಅಂತ. ಪಾರ್ಕಿಂಗ್ ಒಂದು ಸಮಸ್ಯೆ ಸಾಲ್ವ್ ಆದರೆ ನಮಗೆ ನಮ್ಮ ಸಮಾಜ ಭಾಳ ಚೆನ್ನಾಗಿದೆ. ಹಾಗೆ ನಮಗೆ ಜಾಗದ ಅವಶ್ಯಕತೆ ಇತ್ತು. ನಾವು ಒಂದು ಐದು ವರ್ಷದ ಹಿಂದೆ ಮದೆನಾಡಲ್ಲಿ ಒಂದು ಜಾಗ ತಗೊಳ್ಳಿಕ್ಕೆ ನಾವು ಪ್ರಯತ್ನಪಟ್ಟು ಅಪ್ಲಿಕೇಶನ್ ಎಲ್ಲ ಹಾಕಿದ್ದು. ಅದು ಎರಡು ವರ್ಷದ ಹಿಂದೆ ಎರಡು ಬಿ ಜೆ ಪಿಯವರು ಸರ್ಕಾರ ಹೋದ ಮೇಲೆ ಅದು ವಾಪಸ್ ಬಂತು ಫೈಲು. ಮತ್ತು ಕಾಂಗ್ರೆಸ್ ಅವರು ಪುನಃ ನಮ್ಮ ಅಜ್ಜಿಕುಟ್ಟೀರ ಪೊನ್ನಣ್ಣವರು ಶಾಸಕರು, ಅವರು ಪ್ರಯತ್ನಪಟ್ಟು ಈಗ ಅದು ಆ ಜಾಗ ಒಂದು ಈಗ ನಮಗೆ ಸ್ಯಾಂಕ್ಷನ್ ಆಗ್ತಾಯಿದೆ.
ಕೊಡಗು ಗೌಡ ಸಮಾಜದ ಉಪಾಧ್ಯಕ್ಷ ಸೂರ್ತಲೆ ಆರ್ ಸೋಮಣ್ಣ ಮಾತನಾಡಿ, ಕೊಡಗು ಗೌಡ ಸಮಾಜವು ಜನಾಂಗದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಉನ್ನತಿಗಾಗಿ ಶ್ರಮಿಸಲಿದೆ ಎಂದರು. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಪೇರಿಯಾನ ಜಯಾನಂದ ಅಧ್ಯಕ್ಷತೆಯಲ್ಲಿ ಉತ್ತಮ ಆಡಳಿತ ನಡೆಸಿ ಆಧುನಿಕ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಾಗಿದೆ. ಕೊಡಗು ಗೌಡ ಸಮಾಜಕ್ಕೆ ಸ್ವಂತ ಜಾಗದ ಕೊರತೆಯನ್ನು ಮನಗಂಡ ಆಡಳಿತ ಮಂಡಳಿ ಮದೆ ಗ್ರಾಮದಲ್ಲಿ ಎಂಟು ಎಕರೆ ಜಾಗ ಮಂಜೂರಾತಿಗಾಗಿ ಪ್ರಯತ್ನ ಮಾಡಿತ್ತು. ಇದೀಗ ಆರು ಎಕರೆ ಜಾಗ ಲಭ್ಯವಾಗಿದೆ. ಜನಾಂಗದ ಶಿಕ್ಷಣ, ಕ್ರೀಡಾಭಿವೃದ್ಧಿ ಹಾಗೂ ಸಾಂಸ್ಕೃತಿಕ ಉದ್ದೇಶಕ್ಕಾಗಿ ಜಾಗ ಕಾಯ್ದಿರಿಸಿರುವುದು ಆಡಳಿತ ಮಂಡಳಿಗೆ ಹೆಮ್ಮೆ ಇದೆ ಎಂದರು.
ಪರಿಗಣಿಸಿ ಒಂದು ಮದೆನಾಡಿನಲ್ಲಿ ಸರ್ವೆ ನಂಬರ್ ತೊಂಬತ್ತೆಂಟು ಬಾರ್ ಒಂದು ಎಂಬ ಸ್ಥಳದಲ್ಲಿ ಸರ್ಕಾರಿ ಜಾಗ ಇದೆ ಅಂತ ಹೇಳೋದನ್ನು ನಾವು ಪರಿಗಣಿಸಿ ಒಂದು ಎಂಟು ಎಕರೆ ಜಾಗಕ್ಕಾಗಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಭಾರತೀಯ ಜನತಾ ಪಕ್ಷ ಆಡಳಿತದ ಅವಧಿಯಲ್ಲಿ ಈ ನಮ್ಮ ಪ್ರಸ್ತಾವನೆ ಅಂತಿಮ ಹಂತ ಹಂತಕ್ಕೆ ತಲುಪಿ ಇನ್ನೇನು ಮಂಜೂರಾಗುವಂತಹ ಒಂದು ಆಶಾಭಾವನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಸರ್ಕಾರ ಬದಲಾವಣೆಗೊಂಡಿತು. ನಮ್ಮದು ಮಾತ್ರ ಅಲ್ಲ, ಎಲ್ಲ ಪ್ರಸ್ತಾವನೆಗಳನ್ನು ಸರ್ಕಾರ ಅಂದು ತಾತ್ಕಾಲಿಕವಾಗಿ ತಡೆ ಹಿಡಿದು ಅದನ್ನು ವಾಪಸ್ ಕಳಿಸದ ಪರಿಣಾಮವಾಗಿ ನಾವು ನಿರಾಶೆಗೊಂಡಿಲ್ಲ. ಯುವ ಶಾಸಕರು ವಿರಾಜಪೇಟೆ ಒಬ್ಬ ಶಕ್ತಿಶಾಲಿ, ಈಗಿನ ಸರ್ಕಾರದಲ್ಲಿ ಒಬ್ಬ ಶಕ್ತಿಶಾಲಿಯಾಗಿರುವಂತಹ ಶ್ರೀ ಅಜ್ಜಕುಟೀರ ಎಸ್ ಪೊನ್ನಣ್ಣ, ಕಾನೂನು ಸಲಹೆಗಾರರು, ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ, ಇವರನ್ನ ನಾವು ಭೇಟಿ ಮಾಡಿ ನಮ್ಮ ಮನವಿಯನ್ನು ಪುನಃ ಅವರಿಗೆ ಸಲ್ಲಿಸಿದ್ವಿ. ಅವರು ಅತ್ಯುತ್ಸಾಹದಿಂದ ಎಲ್ಲ ರೀತಿಯಲ್ಲಿ ಯಾವುದೇ ಒಂದು ಸ್ವಲ್ಪನೂ ಬೇಸರ ಮಾಡಿಕೊಳ್ಳದೆ ಈ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಮುಟ್ಟುವ ಎಲ್ಲ ಪ್ರಯತ್ನವನ್ನು ಮಾಡಿದರು. ಇವರು ಸರ್ಕಾರದಲ್ಲಿ ನಮ್ಮ ತಂಡವನ್ನು ಕರ್ಕೊಂಡೋಗಿ ಕಂದಾಯ ಮಂತ್ರಿಗಳಾದಂಥ ಶ್ರೀ ಕೃಷ್ಣ ಬೈರೇಗೌಡ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಇವರುಗಳನ್ನು ಭೇಟಿ ಮಾಡಿಸಿ ಎಲ್ಲ ವಿವರಗಳನ್ನು ಅವರಿಗೆ ಕೊಟ್ಟು, ಕೊಡಗು ಗೌಡ ಸಮಾಜ ಬಹಳ ಜಾಗದ ಕೊರತೆಯಿಂದ ನರಳುತ್ತಾ ಇದೆ, ಅದಕ್ಕೆ ಒಂದು ಸರ್ಕಾರಿ ಜಾಗದಲ್ಲಿ ತಾವು ಎಂಟು ಎಕರೆ ಮಂಜೂರು ಮಾಡಬೇಕು ಅಂತ ಹೇಳುವಂಥ ಒಂದು ಪ್ರಸ್ತಾವನೆಯನ್ನು ಇಟ್ಟರು. ಅದನ್ನು ಬೆನ್ನತ್ತಿದ ಶ್ರೀ ಪೊನ್ನಣ್ಣನವರು ಎಡೆಬಿಡದೆ ಒಂದು ವರ್ಷ ಪ್ರಯತ್ನಪಟ್ಟು ನಮಗೆ ಕೊಡಗಿನ ಮಡಿಕೇರಿ ತಾಲೂಕಿನ ಮದೆನಾಡು ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟು ಬಾರ್ ಒಂದರಲ್ಲಿ ಆರು ಎಕರೆ ಜಾಗವನ್ನು ಮಂಜೂರು ಮಾಡಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈ ಒಂದು ಸಾಧನೆ ನಮ್ಮ ಅಜ್ಜಕುಟ್ಟೀರ ಪೊನ್ನಣ್ಣನವರು ಕರ್ನಾಟಕ ಕೊಡಗಿನ ಅರೆಭಾಷೆ ಗೌಡರಿಗೆ ನೀಡಿದ ಈ ಕೊಡುಗೆಯನ್ನು ಕೊಡಗು ಗೌಡ ಸಮಾಜದ ಆಡಳಿತ ಮಂಡಳಿ ಸರ್ವ ಕೊಡಗು ಅರೆಭಾಷಿಕ ಜನಾಂಗದ ಪರವಾಗಿ ಹೆಮ್ಮೆಯಿಂದ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದೆ. ಅದೇ ರೀತಿಯಲ್ಲಿ ಈ ನಮ್ಮ ಒಂದು ಓಡಾಟಕ್ಕೆ ಸಹಕರಿಸಿದಂತಹ ಕೊಡಗು ಜಿಲ್ಲೆಯ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದಂಥ ಶ್ರೀಮಾನ್ ಧರ್ಮಜ ಉತ್ತಪ್ಪನವರು, ಅದೇ ರೀತಿಯಲ್ಲಿ ವಾಣಿಜ್ಯ ಇಲಾಖೆಯಲ್ಲಿ ನಿವೃತ್ತರಾಗಿ ಆಯುಕ್ತರಾಗಿ ಜಂಟಿ ಆಯುಕ್ತರಾಗಿ ನಿವೃತ್ತರಾದಂತಹ ನಂಗಾರ್ ನಾಣಯ್ಯನವರು, ಮೈಸೂರಿನ ಗೌಡ ಸಮಾಜದ ಮಾಜಿ ಅಧ್ಯಕ್ಷರಾದಂತಹ ತೋಟಂಬೈಲು ಮನೋಹರ್, ಇನ್ನು ಹಲವಷ್ಟು ಮಂದಿ ಈ ಪ್ರಯತ್ನದಲ್ಲಿ ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಓಡಾಡಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ ಅಂತೇಳಿ ನಾವು ಅವರಿಗೆ ಹೇಳುತ್ತಾ ಅವರುಗಳಿಗೆ ಸಹಿತ ವಿಶೇಷವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಕೊಡಗು ಗೌಡ ಸಮಾಜದ ಕಾರ್ಯದರ್ಶಿ ಪೊಳಕಂಡ ಎಂ ಸಂದೀಪ್, ಮಾಜಿ ಅಧ್ಯಕ್ಷರು ಮತ್ತು ನಿರ್ದೇಶಕ ಪೇರಿಯನ ಜಯಾನಂದ, ನಿರ್ದೇಶಕರಾದ ಕೊಲ್ಯದ ಗಿರೀಶ್ ಹಾಗೂ ಹುದೇರಿ ರಾಜೇಂದ್ರ ಹಾಜರಿದ್ದರು. Chitara news, Madikeri.